Hi guys, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ನಾನಿವತ್ತು ವ್ಲಾಗ್ ಜೊತೆ ಮತ್ತೆ ಬಂದಿದ್ದೀನಿ. ಆ್ಯಂಡ್ ತುಂಬ ದಿವಸ ಆದಮೇಲೆ ಮತ್ತೆ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಲಾಂಗ್ ಗ್ಯಾಪ್ಗೆ ತುಂಬ ಸಾರಿ. ಸ್ವಲ್ಪ ನಾನು ಬ್ಯುಸಿ ಇರೋ ಇದ್ದಿದ್ದರಿಂದ ಸೊ ನನಗೆ ವ್ಲಾಗ್ ಮಾ ವೀಡಿಯೋಸ್ ಮಾಡಿದರೂ ಎಡಿಟ್ ಮಾಡೋಕ್ಕೆ ನನ್ನ ಕೈಲಾಗಿರಲಿಲ್ಲ. ಸೊ ಇವತ್ತು ಕೂತ್ಕೊಂಡು ಆರಾಮಾಗಿ ನಾನು ವ್ಲಾಗ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಲಾಂಗ್ ವಿ ಹಳೆಯ ವೀಡಿಯೋಸ್ನೆಲ್ಲನೂ ಕೂಡ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಬೇಜಾರು ಮಾಡ್ಕೊಬೇಡಿ. ಆ್ಯಂಡ್ ಬೇಗ ಬೇಗ ವ್ಲಾಗ್ಸ್ ನಿಮಗೆ ಕಂಟಿನ್ಯೂಸ್ ಆಗಿ ಬರ್ತಾ ಹೋಗುತ್ತೆ. ಆ್ಯಂಡ್ ಇನ್ಮೇಲೆ ನಾನು ಯಾವುದೇ ಕಾರಣಕ್ಕೂ ಡಿಲೇ ಮಾಡಲ್ಲ. ಡೈಲಿ ವ್ಲಾಗ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಆ್ಯಂಡ್ ಈ ಇಷ್ಟು ದಿವಸ ಹೇಗೆ ನನಗೆ ಎಂಕರೇಜ್ ಮಾಡ್ಕೊಂಡು ಬಂದ್ರಿ, ಸೊ ಇನ್ನು ಮುಂದೆನೂ ನನಗೆ ಹಾಗೆಯೇ ನನ್ನ ವೀಡಿಯೋಸ್ಗೆ ನೀವು ಸದಾ ಎಂಕರೇಜ್, ಪ್ರೋತ್ಸಾಹ ಪ್ರತಿಯೊಂದನ್ನು ಮಾಡಿ ನನಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ತಿಂತಿಲ್ಲ, ನಂಗೆ.
ಸೊ ಇವತ್ತು ನಾನು ಪೈನಾಪಲ್ ಕೇಸರಿ ಬಾತ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಪೈನಾಪಲ್ನ ನಾನು ಶುಗರ್ ಸಿರಪಲ್ಲಿ ಚೆನ್ನಾಗಿ ಪೈನಾಪಲ್ನೆಲ್ಲ ಚೆನ್ನಾಗಿ ಮೆಲ್ಟ್ ಮಾಡ್ಕೊತಾ ಇದ್ದೆ. ಆ್ಯಂಡ್ ಪಲಾವ್ ಕೂಡ ಮಾಡಿದ್ವಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು. ಅಣ್ಣ ಬಂದಿದ್ದ, ಸೊ ಅವನಿಗೋಸ್ಕರ ತಿಂಡಿ ಮಾಡಿದ್ವಿ, ಪಲಾವ್ ಮಾಡಿ ಮತ್ತು ಕೇಸರಿ ಬಾತ್ ಮಾಡಿದ್ದೆ ಪೈನಾಪಲ್ ಹಾಕಿ. ಆ್ಯಂಡ್ ಅವನು ಏನಕ್ಕೆ ಬಂದಿದ್ದಿದ್ದು ಅಂದರೆ ಅವನದು ಎಂಗೇಜ್ಮೆಂಟ್ ಫಿಕ್ಸ್ ಆಗಿತ್ತು. ಆ್ಯಂಡ್ ಹುಡುಗಿ ಬಂದು ಮಂಡ್ಯ. ಆ್ಯಂಡ್ ಅವರು ಕೂಡ ನಮ್ಮಣ್ಣ ಇಂಜಿನಿಯರಿಂಗ್ ಓದಿರೋದು. ಸೊ ತುಂಬ ಚೆನ್ನಾಗಿದೆ ಕಪಲ್ಸ್. ಆ್ಯಂಡ್ ಬೇಗ ಆದಷ್ಟು ಎಂಗೇಜ್ಮೆಂಟ್ ವಿಡಿಯೋ ಕೂಡ ನಿಮ್ಮ ಮುಂದೆ ನಾನು ಶೇರ್ ಮಾಡ್ಕೊತೀನಿ. ವೀಡಿಯೋಸ್ ತೆಗ್ದಿಲ್ಲ, ಆದರೆ ಒಂದಷ್ಟು ಫೋಟೋಸ್ ಎಲ್ಲ ನಾನು ತೆಗೆದಿದ್ದೆ, ಕ್ಲಿಪ್ಪಿಂಗ್ಸನ್ನು ಸ್ವಲ್ಪ ಸ್ವಲ್ಪ ತೆಗ್ ತೆಗೆದಿದ್ದೆ. ಸೊ ಅದನ್ನು ಕೂಡ ನಾನು ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇಲ್ಲ ಅಣ್ಣ ಐಸ್ ಕ್ರೀಮ್ ತಂದಿದ್ದ, ತಿಂದು ಖಾಲಿ ಮಾಡಿದ್ವಿ. ನೀನು ಖಾಲಿ ಮಾಡಿದ್ದು, ನಾನು ಖಾಲಿ ಮಾಡಿದ್ದು ಅಂತ ನಾವಿಬ್ಬರು ಸುಮ್ಮನೆ ಹೇಳ್ಕೊಂಡು ಜೋಕ್ಸ್ ಮಾಡ್ಕೊತಾ ಇದ್ವಿ. ಸೊ ಚೆನ್ನಾಗಿತ್ತು. ಅಣ್ಣ ಬಂದಿದ್ದ ಆ್ಯಂಡ್ ಖುಷಿ ಇತ್ತು. ಅಮ್ಮ ಇರಲಿಲ್ಲ, ಅವ್ರ ಊರಿಗೆ ಹೋಗಿದ್ರು. ಸೊ ನಾವೇನೆಲ್ಲ ತಿಂಡಿ ಎಲ್ಲ ಮಾಡಿ ಅಣ್ಣನಿಗೆಲ್ಲ ಮಾಡಿಕೊಟ್ವಿ. ಆ್ಯಂಡ್ ಎಂಗೇಜ್ಮೆಂಟ್ ಔಟ್ಫಿಟ್ ಕೂಡ ತಂದ್ವಿ ಹೋಗಿ. ನಾನು, ಅಣ್ಣ, ನನ್ನ ಹಸ್ಬೆಂಡ್ ಹೋಗಿ ತೊಗೊಂಡು ಬಂದ್ವಿ. ಆ್ಯಂಡ್ ಇಲ್ಲಿ ನಾವೇ ಸೆಲೆಕ್ಟ್ ಮಾಡಲಿ ಅಂತ ಇಲ್ಲಿಗೆ ಬಂದಿದ್ದ. ಸೊ ಹೋಗಿ ನಾನು, ನನ್ನ ಹಸ್ಬೆಂಡ್, ನನ್ನ ಅಣ್ಣ ಹೋಗಿ ಅವನಿಗೆ ಯಾವ ಥರ ಬೇಕು, ಯಾವ ಕಲರ್ ಸ್ಯಾರಿ ನಾವು ಅವ್ರಿಗೆ ತೊಗೊಂಡಿದ್ವೋ, ಸೊ ಸಿಮಿಲರಾಗಿ ಮ್ಯಾಚಿಂಗ್ ಥರ ಇರಲಿ ಅಂತ ಹೋಗಿ ಆ ಥರ ತೊಗೊಂಡು ಬಂದ್ವಿ. ಆ್ಯಂಡ್ ಈಗಲೇ ತೋರಿಸಲ್ಲ, ಅವ್ನ ಎಂಗೇಜ್ಮೆಂಟ್ ಅಲ್ಲಿ ಹಾಕೊತಾನಲ್ಲ ಆವಾಗಲೇ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಆದಷ್ಟು ಆ ವಿಡಿಯೋ ಕೂಡ ನಿಮ್ಮ ಮುಂದೆ ಬೇಗ ಬರುತ್ತೆ. ಸೊ ಇದೇನೆ ಅಣ್ಣನಿಗೆ ಒಂದು ಶರ್ವಾನಿ ಥರ ಆ್ಯಂಡ್ ಆ ಪಪ್ಪನಿಗೆ ಶರ್ಟ್ ತೊಗೊಂಡ್ವಿ. ಸೊ ಅಷ್ಟೇ. ಆ್ಯಂಡ್ ಮಮ್ಮಿಗೆಲ್ಲ ಇರೋದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ನಾನು ಅಷ್ಟೇನು ತೊಗೊಂಡಿಲ್ಲ ಎಂಗೇಜ್ಮೆಂಟ್ಗೆ, ಏನು ಮದುವೆಗೆಲ್ಲ ಪರ್ಚೇಸ್ ಮಾಡಬೇಕು ಅಂತ. ಸೊ ಇದು ನಾನು ಆ್ಯಂಡ್ ಅದು ನಮ್ಮ ಅಣ್ಣ. ಆ್ಯಂಡ್ ನಾವಿಬ್ಬರೇ ಮಕ್ಕಳು ನಮ್ಮ ಅಪ್ಪ ಅಮ್ಮನಿಗೆ. ಸೊ ಖುಷಿ ಆಗ್ತಾಯಿದೆ ಅವನ ಎಂಗೇಜ್ಮೆಂಟ್ ಅಂತ.
ಹಾಂ.
ಹೇಳು.
ನಾನು ಸ್ವಾತಿ ಬ್ರದರ್ ಸುಜಿತ್ ಅಂತ, ಬೆಂಗಳೂರಲ್ಲಿರೋದು.
ಹ್ಞೂ
As a working as a software engineer. ನಮ್ಮ ತಂಗಿದು ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಷ್ಟೇ.
Thank you.
ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳು.
ಹಾಂ, I will suggest.
ಹಾಂ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಅಕ್ಕಿಗೆ ಹೇಳು. ಪ್ರೋಮ್ಯಾಕ್ಸ್, merit Pro Max, ಹಿಂಗೆ ಪ್ರೋಮ್ಯಾಕ್ಸ್ ನೋಡಿದ್ರ ಕಾಲಲ್ಲಿ ಎತ್ತುತ್ತಾರೆ Promax.
Three rupees off per kilometer.
This is coffee, that is T V, this is women. ನಾವು ರಾಧಿಕಾ ಪಂಡಿತ್. ಥೂ, ನಂಗೆ ಇಷ್ಟ ಇಲ್ಲ. ಅವಾಗಿಂದ ಥ್ರೆಡ್ನ ಹಾಕ್ತಾಳೆ, ತೆಗಿತಾಳೆ, ನನಗೂ ಹೇಳ್ಕೊಡಲ್ಲ. ನೋಡಿ ಏನೇನೋ ಮಾಡ್ತಾಳೆ.
ಸೊ ಅವಳಿಗೆ ನವ್ಯಂಗೆ ಟೈಲರಿಂಗ್ ಗೊತ್ತಿರೋದ್ರಿಂದ ಅವಳ ಹತ್ರ ಹೇಳಿಸ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೆ. ಆ್ಯಂಡ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಹೊಸ ಮಿಷಿನ್ ತೊಗೊಂಡಿದ್ದು ನಾವು, ಮೆರಿಟ್ ಮಿಷಿನ್. ಯಾಕೋ ತುಂಬ ಹಾಳಾಗ್ತಾಯಿತ್ತು. ಹಾಳಾಗೋದು ಮತ್ತು ಸರಿ ಮಾಡಿಸೋದು ಮಾಡ್ತಾನೇ ಇದ್ವಿ. ಆ್ಯಂಡ್ ತಲೆ ಕೆಟ್ಟೋಗ್ಬಿಟ್ಟಿತ್ತು ನನಗಂತೂ. ನನಗೆ ಇದೆಲ್ಲ ನನಗೆ ಗೊತ್ತೇ ಇಲ್ಲ ಟೈಲರಿಂಗ್ ಎಲ್ಲ. ಸೊ ಫಸ್ಟ್ ಟೈಮ್ ಇರೋದ್ರಿಂದ ಒಂಥರ ನನಗೆ ಇರಿಟೇಷನ್ ಆಗ್ತಾಯಿತ್ತು, ಏನಪ್ಪ ಇಷ್ಟೊಂದು ಕಷ್ಟನಾ ಅಂತ ಅಂತ.
Hi friends, welcome back to my channel. So ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಆ್ಯಂಡ್ ಕ್ರಾಫ್ಟ್ ಐಟಮ್ಸ್ ಎಲ್ಲ ತಂದಿದ್ದೀನಿ. ಯಾ ಸೊ ನೀವು ನೋಡ್ಬೋದು, ನಾನು ಎತ್ಕೊ ಬಂದಿದ್ದೀನಿ ಟ್ರೇ, ಎಂಗೇಜ್ಮೆಂಟ್ ಟ್ರೇ ಮಾಡೋಕ್ಕೆ. ಆ್ಯಂಡ್ ಅದಾದಮೇಲೆ ಇದು ಅಲ್ಲಿ ತಟ್ಟೆ ಕಾಣಿಸ್ತಿದೆಯಲ್ಲ, ಇದು ತಟ್ಟೆ ತುಂಬಿಸೋದಕ್ಕೆಲ್ಲ ತೊಗೊಂಡ್ಬಂದಿದ್ದೀನಿ. ನಮ್ಮ ಅಣ್ಣನ ಎಂಗೇಜ್ಮೆಂಟಿಗೋಸ್ಕರ ಇಷ್ಟೆಲ್ಲ ತಯಾರಿ ನಡೀತಾ ಇದೆ. ಸೊ ಫಸ್ಟ್ ರೂಮೆಲ್ಲ ನೋಡೋಂಗಿಲ್ಲ. ಸೊ ಫಸ್ಟು ರೂಮೆಲ್ಲ ಒಂಚೂರು ಕ್ಲೀನ್ ಮಾಡಿಬಿಡ್ತೀನಿ. ಸೊ ಇಲ್ಲಿ ನೋಡಿ, ನಾನು ಕೂಡ ಫ್ರೆಶ್ ಅಪ್ ಆಗಿಲ್ಲ ಇನ್ನೂ, ಹಂಗೆ ಇದ್ದೀನಿ, ಸ್ನಾನ ಮಾಡಬೇಕು. ಇದು ಅದೇ ತಟ್ಟೆಗೆ ತುಂಬಿಸಿದ ಮೇಲೆ ಈ ಥರ ಮಾಡಿ ಈ ಥರ ಹಿಂಗೆ ಹಿಂಗೆ ಹಾಕೋಕ್ಕೆ ಒಂಥರ ತಟ್ಟೆ ಹಿಂಗೆ ಮೇಲೆ ಬಂದು ಇರುತ್ತಲ್ಲ, ಆ ಥರ ಕವರ್ ಮಾಡೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲ ಫಸ್ಟ್ ಎಲ್ಲ ಕ ಬಟ್ಟೆ ಮಡಚಿಟ್ಬಿಟ್ಟು ಆಮೇಲೆ ಇದೆಲ್ಲ ಮಾಡ್ತೀನಿ. ಇವಳು ನೋಡಿ ಇಲ್ದಲ್ಲ ಐತಿ ಬಿತ್ರಿ ಬಿತ್ರಿ ಬಿತ್ರಿ.
ನಾನು ಎಲ್ಲಿಟ್ರು ಅಲ್ಲೇ ಇಡುತ್ತೆ, ಎಲ್ಲಿಟ್ರು ಅಲ್ಲೇ ಇಡುತ್ತೆ. ಅక్కడ చూడు ಕ್ಯಾಮ್ರಾ.
ಕ್ಯಾಮ್ರಾ ಚೂರು ಈ ಕಡೆ ಈ ಕಡೆ.
ಇವತ್ತು ನಾನು ತಟ್ಟೆ ತುಂಬಿಸ್ತಾ ಇದ್ದೀನಿ. ಸೊ
ಎಂಗೇಜ್ಮೆಂಟ್, ನನ್ನ ಬ್ರದರ್ದು ಎಂಗೇಜ್ಮೆಂಟ್. ಸೊ ಎಲ್ಲ ಮೇಕಪ್ದು, ಚಾಕ್ಲೇಟ್ಸ್ದು ಆ ಥರ ಎಲ್ಲ ಡಿಫ್ ಡಿಫ್ರೆಂಟಾಗಿ ಮಾಡಿ ತಟ್ಟೆ ತುಂಬಿಸ್ತಾ ಇದ್ದೀನಿ. ಸೊ ಇದು ಒಂದಷ್ಟು ಮೇಕಪ್ದು ಇಟ್ಕೊಂಡಿದ್ದೀನಿ.
ಈ ಮೇಲ್ಗಡೆ ಅವನೇ ನನ್ನ ಮೇಲೆ.
ಅದಾದಮೇಲೆ ಇವತ್ತು ಹೋಗಿ ಒಂದಷ್ಟು ಐಟಮ್ಸ್ ತೊಗೊಂಡು ಬಂದೆ. ಇದು ಫೇಶಿಯಲ್ದು ನೋಡಿ, ಈ ಥರ ಒಂದು ಬ್ಯಾಂಗಲ್ ಸೆಟ್ ತೊಗೊಂಡಿದ್ದೀನಿ. ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಒಂದು ಬ್ಯಾಂಗಲ್ ಕೊಡೋಣ ಅಂತ ಸಪ್ರೇಟಾಗಿ. ಇನ್ನು ಬ್ಯಾಂಗಲ್ ತೊಡ್ಸೋಕ್ಕೂ ತೊಗೊಂಡು ಬಂದಿದ್ದೀನಿ. ಅದಾದಮೇಲೆ ಒಂದು ಕೂಂಬು, ಮತ್ತೊಂದು ಪೌಡರ್ ಕೊಡೋಣ ಅಂತ. ಎಲ್ಲ ಚೆನ್ನಾಗಿದೆ, ಗಮ್ಮು ಅಂತ ಇದೆ
ಅರ್ರೇ, ಕವರಲ್ಲಿ ಇದೀನಿ, ಕವರಲ್ಲಿ ಇದೀನಿ ರಕ್ಷಕ್, ಕವರಲ್ಲಿ ಇದೀನಿ. ಬಾ ಇಲ್ಲಿ, ರೈಟಿಗೆ ಬಾ, ರೈಟಿಗೆ ಬರ್ರ ಇಲ್ಲಿ ಹಿಂದೆ. ಹೆಲ್ತ್ ಕಿಟ್ ಇಲ್ಲ, ಹೆಲ್ತ್ ಕಿಟ್ ಇದ್ದಿದ್ರೆ. ಹ್ಮ್ ಹೊಡಿಯೋ.
ನೋಡಿ. ಇಷ್ಟು ಐಟಮ್ಸ್, ಒಂದು ಮೇಕಪ್ ಬಾಕ್ಸ್ ಆ್ಯಂಡ್ ಒಂದು ಪೌಡರ್, ಒಂದು ಲಿಪ್ಸ್ಟಿಕ್, ಒಂದು ನೇಲ್ ಪಾಲಿಷ್, ಬಳೆ ಆ್ಯಂಡ್ ಪರ್ಫ್ಯೂಮ್, ಒಂದು ಮೆಹಂದಿ ಕೋನ್ ಮೆಹಂದಿ ಕೋನ್ ಆ್ಯಂಡ್ ಒಂದು ಕಾಜಲ್, ಕೂಂಬು. ಇಷ್ಟನ್ನು ತಟ್ಟೆ ತುಂಬಿಸ್ತಾ ಇದ್ದೀನಿ.
ಇವ್ ನಿನ್
ಆ್ಯಂಡ್ ಇದು ಸಪ್ರೇಟ್ ಜೋ ಇದು ಬಳೆ ತೊಡ್ಸೋದಕ್ಕಿದು.
ಹೋಗ್ಬೇಡ ಹೋಗ್ಬೇಡ ಬಿಡು, ಆಗಲ್ಲ. ಅಲ್ಲಿ ಅವ್ನು ಏನ್ ಮಾಡಿ ಇಟ್ಕೊಂಡಿರ್ತಾನೆ.
ಸೊ ಇಷ್ಟು ಪ್ಲೇಟ್. ಸೊ ಇದು ರೆಡಿ. ಆ್ಯಂಡ್ ಚಾಕ್ಲೇಟ್ಸ್ ಕೂಡ ತೋರಿಸ್ತೀನಿ. ಆ್ಯಂಡ್ ನಾನು ಇದು ನನಗೋಸ್ಕರ ಈ ಥರದೊಂದು ಮಾಟಿ ತೊಗೊಂಡು ಬಂದಿದ್ದೀನಿ. ತುಂಬ ಇಷ್ಟ ಹಳೆ ಕಾಲದವ್ರ ಥರ.
ಹಬ್ಬ ಅಂದ್ರೆ ಬೀಳ್ತಾರೆ.
ತೋರಿಸ್ತೀನಿ ಹೆಂಗಿರುತ್ತೆ ಅಂತ.
ಸುಮ್ಮನೆ ಸುಮ್ಮನೆ ಏನೋ ಮಾಡ್ಬೇಡ.
ನೋಡಿ, ಈ ಥರ ಇರುತ್ತೆ. ಹಿಂಗೆ ಬೇಕಾದ್ರೆ ಹಾಕೊಬೋದು ಹಿಂಗೆ. ಚೆನ್ನಾಗಿದಲ್ಲ, ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಅಂದರೆ ಕ್ವಾಲಿಟಿ ಚೆನ್ನಾಗಿದೆ, ಗ್ಯಾರಂಟಿ ಇದು ಅಂತ ಸ್ವಲ್ಪ ವರ್ತ್ ಇದೆ. ಪ್ರೈಸ್ ಸ್ವಲ್ಪ ಕಾಸ್ಟ್ಲಿ ಇರ್ಬೋದು, ಬಟ್ ವರ್ತ್ ಇದೆ.
ಎಡಂಗಲಕ ಬಂದು
ಸೊ ನನಗೆ ಇಷ್ಟ ಆಯಿತು. ಸೊ ಏನೋ ಟ್ರೆಡಿಷ್ನಲ್ ಆಗಿ ಎಂಗೇಜ್ಮೆಂಟಿಗೆ ನೋಡೋಣ, ಹಾಕೊಳ್ಳೋಣ ಅಂತ ತಂದಿದ್ದೀನಿ. ಹೆಂಗೆ ಕಾಣುತ್ತೋ ಗೊತ್ತಿಲ್ಲ, ವೇರ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಮತ್ತು ಒಂದು ಟಾಪ್ ತೊಗೊಂಡು ಬಂದಿದ್ದೀನಿ ನನಗೆ ಅಂತ. ಸುಮ್ಮನೆ ಕಮ್ಮಿ ಇದು, ಒನ್ ಫಿಫ್ಟಿ ರುಪೀಸ್. ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಆಫ್ಟರ್ಗಳಲ್ಲಿ ಥರ ತೊಗೊಂಡಿದ್ದೀನಿ. ಆ್ಯಂಡ್ ಒಂದು ನನ್ನ ಹತ್ರ ಫೌಂಡೇಶನ್ ಇರಲಿಲ್ಲ ಬಿ ಬಿದು. ಆ್ಯಂಡ್ ಬೇರೆದೆಲ್ಲ ಬೇರೆ ಕಂಪ್ನಿದೆಲ್ಲ ಇತ್ತು, ಲ್ಯಾಕ್ಮಿ ಮತ್ತು ಬೇರೆ ರೆವ್ಲಾನ್ ಆ ಥರದ್ದೆಲ್ಲ ಬೇರೆ ಬೇರೆ ಕಂಪ್ನಿದಿತ್ತು. ಸೊ ಇದೊಂದು ತೊಗೊಳ್ಳೋಣ ಅಂತ ಇದೊಂದು ಲಿಪ್ಸ್ಟಿಕ್ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಚೆನ್ನಾಗಿದೆ, ಸ್ವಲ್ಪ ಡಾರ್ಕ್ ಇದೆ, ಈ ಶೇಡಲ್ಲಿದೆ.
ಸೊ ಹೇಗೆ ಕಾಣ್ತಾ ಗೊತ್ತಿಲ್ಲ, ಫುಲ್ ಡಾರ್ಕಾಗಿ ಕಾಣ್ಬೋದು, ಪರವಾಗಿಲ್ಲ. ಅವರು ತೋರಿಸ್ತೀನಿ ರೀ, ತೋರಿಸ್ಲಾ? ಅವ್ರು ನನಗೆ ಇಮಿಟೇಟ್ ಮಾಡ್ತಾಯಿದ್ದಾರೆ. ಸೊ ಈ ಬಿ ಬಿ ಕ್ರೀಮ್ ಕೂಡ ಚೆನ್ನಾಗಿದೆ, ಸ್ಲಿಮ್ ಆಗಿದೆ ಅಂತಾರೆ.
ಎಷ್ಟು ಫಿಂಗರಲ್ಲಿ ಇವೆಲ್ಲ ಆಡೋದು?
ಮೇಘ ಭಾರಿ ಬೆಳ್ಳು ಕಾಣ್ತಾರೆ ಅಂತಾರೆ. ಸೊ ಸುಮ್ಮನೆ ಒಂದು ತೊಗೊಂಡೆ, ಪರವಾಗಿಲ್ಲ. ಸಿ ಚೇಂಜಸ್. ನಾನು ಲೈಟ್ ಆನ್ ಮಾಡ್ಕೊಬೇಕು, ಬಟ್ ಈಗ ಕ್ರಾಫ್ಟ್ ಹಾಕೋ ಕ್ರಾಫ್ಟ್ ಮಾಡಬೇಕು ಅಂತ ಗ್ಲೂ ಗನ್ಗೆ ಪ್ಲಗ್ ಇನ್ ಮಾಡಿದ್ದೀನಿ.
ನಾನು ಫೈವ್ ಫಿಂಗರ್ಸ್.
ಲಿಪ್ಸ್ಟಿಕ್ ಕೂಡ ಒಂದ್ಸತಿ ವೇರ್ ಮಾಡ್ತೀನಿ. ನನಗೆ ಈ ಥರ ಮೇಲೆ ನೋಡೋಕ್ಕಾಗಲ್ಲ, because ಇದು ಹೀಗಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ.
ಇಲ್ಲ ಬರ್ತಾ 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 ಅಂತ. ಏ ಇಲ್ಲ, ಇಲ್ಲ ಹೇಳ್ತಾರೆ. ಇಲ್ಲ, ಸ್ವಲ್ಪ ದೊಡ್ಡದಾಗುತ್ತೆ ಹೋಗು.
ಸಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಕಲರ್, ನಂಗೆ ಇಷ್ಟ ಆಯಿತು. ಓಕೆ, ಸೊ ಈಗ ಬೇಗ ಹೇ ಈ ಥರ ಇದಕ್ಕೆ ಕವರ್ ಮಾಡೋದನ್ನ ಸಿಂಪಲಾಗಿ ಹೇಳ್ಕೊಟ್ಬಿಡ್ತೀನಿ. ಆ್ಯಂಡ್ ಒಂದು ಆಲ್ರೆಡಿ ಮಾಡಿದ್ದೀನಿ, ತೋರಿಸ್ತೀನಿ ಹೇಗೆ ಕಾಣಿಸ್ತಾ ಇದೆ ಅಂತ. ಸೊ ಹಾಗೇ ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ರೂಮ್ ಇದೆ ಇದು.
ಸೊ ಚಾಕ್ಲೇಟ್ ಆಲ್ರೆಡಿ ಈ ಥರ ಮಾಡಿದ್ದೀನಿ. ಸೊ ಇದೇ ಥರ ಮೇಕಪ್ ಕೂಡ ಮಾಡ್ತೀನಿ.
ಸೊ ಬ್ಯಾಕ್ಗ್ರೌಂಡ್ ನಾಯ್ಸ್ ಇರೋದ್ರಿಂದ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಕ್ರಾಫ್ಟ್ ಮಾಡ್ತಾಯಿದ್ದೀನಿ. ಏನಂದರೆ ಪ್ಲೇಟಿಂಗ್, ಇದು ಚಾಕ್ಲೇಟ್ಸ್ ಪ್ಲೇಟಿಂಗ್, ಅದನ್ನೆಲ್ಲ ಡೆಕೋರೇಷನ್ ಆಗಿ ಹೇಗೆ ಮಾಡೋದು ಅಂತ ಸಿಂಪಲ್, ಅದು ಏನು ಎಲ್ಲರೂ ಮಾಡ್ಬೋದು. ಸೊ ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದು ತಟ್ಟೆ, ಇದನ್ನು ಹೋಗಿ ನಾನು ಎಮ್ ಜಿ ರೋಡಲ್ಲಿ ತೊಗೊಬಂದಿದ್ದು, ತುಮಕೂರು ಎಮ್ ಜಿ ರೋಡಲ್ಲಿ. ಸೊ ಇದಕ್ಕೆಲ್ಲ like hundred and hundred hundred and fifty ಆ ಥರ ಎಲ್ಲ ಇರುತ್ತೆ, ಸೈಜಸ್ ಮೇಲೆ ಡಿಪೆಂಡೆಂಟ್. ಸೊ ಇದು ಬಂದು ಒನ್ ಫಿಫ್ಟಿ ಹೇಳಿದರು. ಸೊ ನಾವು ಒನ್ ಟೆನ್ ಮಾಡಿಕೊಡಿ ಅಂತ ಹೇಳಿದ್ವಿ. ಇನ್ನೂ ಹಂಡ್ರೆಡ್ ಮಾಡಿಕೊಡಿ, ನೈಂಟಿಗೆ ಮಾಡಿಕೊಡಿ ಅಂತೆಲ್ಲ ಬಾರ್ಗೇನ್ ಮಾಡಿದೆ. ಅವ್ರು ಆಗೋದೇ ಇಲ್ಲ, ಈ ಥರ ಪ್ಲೇಟಿಂಗ್ ಪ್ಲೇಟಸ್ ಪ್ಲೇಟ್ಸ್ ಎಲ್ಲ ಅಷ್ಟು ಕಮ್ಮಿಗೆ ಬರೋಲ್ಲ ಅಂತೆಲ್ಲ ಹೇಳಿದ್ರು. ಸೊ ಓಕೆ ಅಂದ್ಬಿಟ್ಟು ಫೈನಲಾಗಿ ಒನ್ ಟೆನಿಗೆ ಮಾಡಿಕೊಡಿ ಅಂತ ಮಾಡಿ ಮಾಡಿಕೊಂಡು ಒಂದು ಒಂಬತ್ತು ಹನ್ನೊ ಹತ್ತು ಪ್ಲೇಟ್ಸ್ನ ತಂದೆ. ಸೊ ತಟ್ಟೆ ತುಂಬಿಸೋಣ, ಇದರಲ್ಲಿ ಚೆನ್ನಾಗಿರುತ್ತೆ. ಮಾಮೂಲಿ ಸ್ಟೀಲಲ್ಲೆಲ್ಲ ತೊಗೊಂಡು ಹೋಗ್ತೀವಿ, ಈ ಥರ ಒಂದು ಡಿಫ್ರೆಂಟಾಗಿ ಮಾಡೋಣ,
ಎಂಗೇಜ್ಮೆಂಟಲ್ಲಿ ಅಂತ ಅಂದ್ಕೊಂಡು ಮಾಡಿದೆ. ಆ್ಯಂಡ್ ಅಣ್ಣನಿಗೆ ಹೇಳಿದ್ದೆ ಮಾಡ್ತೀನಿ ಅಂತ. ಅವನು ನಾನೇ ದುಡ್ಡು ಕೊಡ್ತೀನಿ, ಎಲ್ಲ ತೊಗೊಬಂದು ಮಾಡು, ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳಿದ್ದ. ಸೊ ನನಗೂ ಇಂಟ್ರೆಸ್ಟ್ ಇತ್ತು, ಅವರು ಎಲ್ಲರಿಗೂ ನಮ್ಮ ಮನೇಲಿರೋರು ಎಲ್ಲರಿಗೂ ಇಂಟ್ರೆಸ್ಟ್ ಇದ್ದಿದ್ದರಿಂದ ಸೊ ನಾನು ಮಾಡ್ತೀನಿ ಅಂದಿದ್ದಕ್ಕೆ ಅವರೂ ಎಲ್ಲರೂ ಮಾಡು ಅಂತ ಹೇಳಿದ್ದಕ್ಕೆ ನಾನೆಲ್ಲ ಹೋಗಿ ತೊಗೊಂಡು ಬಂದೆ. ಸೊ ಇದೆಲ್ಲ ಫುಲ್ ಮೇಕಪ್ ಐಟಮ್ಸ್ದು. ಸೊ ಇದು ಒಂದು ಕ್ಲಾತ್ ಬರುತ್ತೆ, ಎಂಬ್ರಾಯ್ಡ್ರಿ ಶಾಪಲ್ಲಿ ಸಿಗುತ್ತೆ, ನೆಟೆಡ್ ಕ್ಲಾತ್ಸು ಗ್ಲೋ ಗೋಲ್ಡನ್ ಕಲರಲ್ಲಿ. ಸೊ ಇದು ಕೂಡ ಚೆನ್ನಾಗಿ ವಿಸಿಬಲಾಗಿ ಕಾಣಿಸುತ್ತೆ. ಇದರಲ್ಲಿ ನಾವು ಪ್ಲಾಸ್ಟಿಕ್ ಕೂಡ ಯೂಸ್ ಮಾಡ್ಬೋದು ಮೇಲೆ, ಬಟ್ ಪ್ಲಾಸ್ಟಿಕ್ ಫ್ರೂಟ್ಸ್ಗೆಲ್ಲ ಇರಲಿ ಅಂದ್ಬಿಟ್ಟು ನಾನು ಈ ಥರ ಈ ಥರನೇ ಪ್ಲೇಟಿಂಗ್ ಮಾಡಿದೆ, ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಇದರಲ್ಲಿ ಲೈಕ್ ಒಂದು ಏನೋ ಲೈಕ್ ಯಾವ ಥರ ದಾರದಲ್ಲಿ ಟೈ ಮಾಡ್ಬೋದು, ಮತ್ತು ಒಂದು ಬ್ಯಾಂಡ್ ಥರನೂ ಬರುತ್ತೆ ಈ ಥರ ಕಲರ್ ಬ್ಯಾಂಡ್ಸ್, ಅದರಲ್ಲೂ ಕೂಡ ನಾವು ಟೈ ಮಾಡಿ ಚೆನ್ನಾಗಿ ಕಾಣೋಂಗೆ ಮಾಡ್ಬೋದು. ಅದಾದಮೇಲೆ ಬೋ ಥರ ಬರುತ್ತಲ್ವ, ಅದನ್ನು ಅಂಟಿಸಿದ್ರೆ ಮುಗ್ದೋಯ್ತು. ತುಂಬ ಚೆನ್ನಾಗಿ ಕಾಣುತ್ತೆ ಆ್ಯಂಡ್ ಇನೋವೇಟಿವ್ ಆಗಿ ಕಾಣುತ್ತೆ, ಇಷ್ಟ ಆಗುತ್ತೆ. ನೋಡಿದ ತಕ್ಷಣ ವಾವ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಎಲ್ಲರೂ ಹೇಳ್ತಾರೆ. ಸೊ ಇದನ್ನು ನಾನು ಯೂಟ್ಯೂಬ್ ಕೂಡ ನೋಡಿಕೊಂಡು ಹೇಗೆ ಮಾಡ್ಬೋದು ಅಂತೆಲ್ಲ ಒಂದಷ್ಟು ಐಡಿಯಾಸ್ ತಗೊಂಡು ನಾನು ಮಾಡ್ತಾಯಿರೋದು. ಸೊ ಫಸ್ಟ್ ಟೈಮ್ ಮಾಡಿದ್ದು ನಾನು. ಸೊ ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ನನಗೂ ಚೆನ್ನಾಗಿತ್ತು. ಆ್ಯಂಡ್ ನಿಮ್ಮ ಹತ್ರನೂ ಇದನ್ನು ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊಂಡು ನಾನು ವೀಡಿಯೋಸ್ ಮಾಡ್ಕೊಂಡಿದ್ದೆ. ಸೊ ತುಂಬ ಹೊತ್ತು ಟೈಮ್ ತೊಗೊಳುತ್ತೆ ಅಂತಲೂ ಇಲ್ಲ, ಬೇಗ ಬೇಗ ಮಾಡ್ಕೊಂಬಿಡ್ಬೋದು. ಪ್ಲೇಟ್ಸ್ ಎಲ್ಲ ಅರೇಂಜ್ ನಾವು ರೆಡಿಯಾಗಿ ಎಲ್ಲ ಇಟ್ಕೊಂಡ್ರೆ ಸೊ ಬೇಗ ಬೇಗ ಮಾಡ್ಕೊಬೋದು. ನಾವೊಂದಷ್ಟು ಒಂಬತ್ತು ತಟ್ಟೆ ಜೋಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಒಂದರಲ್ಲಿ ಸ್ವೀಟ್ಸು, ಒಂದರಲ್ಲಿ ಚಾಕ್ಲೇಟ್ಸ್ ತೊಗೊಂಡು ಬಂದಿದ್ದೆ ನಾನು ಸೆಲೆಬ್ರೇಷನ್ಸ್ದು ಒಳ ಡಿ ಮಾರ್ಟ್ಗೆ ಹೋಗಿದ್ದೆ. ಸೊ ಒಂದಷ್ಟು ಚಾಕ್ಲೇಟ್ಸ್ ಎತ್ಕೊಂಡು ಬಂದೆ ಅಲ್ಲಿಂದ. ಸೊ ಚೆನ್ನಾಗಿರುತ್ತೆ ಕೊಡೋ, ಲೈಕ್ ನಮ್ಮ ಅತ್ತಿಗೆ ಕೊಡೋಕ್ಕೆ ಅಂತಲ್ವ, ಸೊ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡೆಲ್ಲ ಮಾಡಿದೆ. ಅದಾದಮೇಲೆ ಇಲ್ಲಿ ಮೇಕಪ್ ಐಟಮ್ಸ್ ಪ್ರತಿಯೊಂದೂ ತೊಗೊಂಡೆ. ಅವ್ರಿಗೆ ಮೇಕಪ್ ಯೂಶ್ವಲಿ ಏನೇನು ಇರುತ್ತೆ ಎಲ್ಲನೂ ನಾನು ತೊಗೊಂಡು ಬಂದಿದ್ದೀನಿ. ಸೊ ಹಾಗೆ ಚೆನ್ನಾಗಿತ್ತು. ಆ್ಯಂಡ್ ಒಂಬತ್ತು ತಟ್ಟೆ ಮತ್ತು ಫ್ರೂಟ್ಸು ಮೂರು ಥರದ ಮೂರು ತ ಮೂರು ಪ್ಲೇಟಲ್ಲಿ ಫ್ರೂಟ್ಸ್ ತುಂಬಿಸಿದ್ವಿ. ಬಳೆ ಒಂದರಲ್ಲಿ, ಎಲೆ ಅಡಿಕೆದು ಒಂದರಲ್ಲಿ, ಆ್ಯಂಡ್ ಇನ್ನೇನು ಸೀರೆ ಒಂದರಲ್ಲಿ. ಇಷ್ಟೇ ಅಲ್ವಾ ಕೊಡೋದು, ಇನ್ನೂ ಏನೇನೋ ಕೊಡ್ತಾರೆ. ಸೊ ನಾವು ಒಂಬತ್ತು ತಟ್ಟೆ ಸಾಕು ಅಂತ ಒಂಬತ್ತು ತಟ್ಟೆನ ತುಂಬಿಸಿದ್ವಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಪ್ಲೇಟಿಂಗ್ ಹೇಗೆ ಮಾಡೋದು ಅಂತ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೋಡಿ ಎಷ್ಟು ಲುಕ್ ಆಗಿದೆ. ಸೊ ಪ್ಲೇಟಿಂಗ್ಸ್ ಸೊ ಈ ಥರ ಮಾಡಿದ್ರೆ ಆ್ಯಂಡ್ ಗಿಫ್ಟಿಂಗಿಗೆ ತುಂಬ ಚೆನ್ನಾಗಿರುತ್ತೆ.
ಎಲ್ಲ ಬಾಚ್ಕೊಂಡು ಹೋಗೋಣ.
ಆ್ಯಂಡ್ ಎಂಗೇಜ್ಮೆಂಟಿಗೆಲ್ಲ ಸಕ್ಕತ್ತಾಗಿ ಕಾಣುತ್ತೆ.
ಸೊ ಅದಾದಮೇಲೆ ನಾನು ಎಂಗೇಜ್ಮೆಂಟ್ ರಿಂಗ್ ಟ್ರೇ ಕೂಡ ಮಾಡಿಕೊಂಡೆ. ಆ್ಯಂಡ್ ಸಿಂಪಲ್ಲಾಗಿ ಮಾಡಿದ್ದೆ. ಮನೆಯಲ್ಲಿರುವಂತಹ ನನ್ನ ಹತ್ರ ಎಂಬ್ರಾಯ್ಡ್ರಿ ಐಟಮ್ಸಲ್ಲಿ ಯೂಸ್ ಮಾಡ್ಕೊಂಡು ಮಾಡಿದ್ದೆ. ಗ್ಲೂಗನ್ನ ಬೈ ಮಾಡಿದ್ದೆ ಹೊಸದಾಗಿ. ಆ್ಯಂಡ್ ರಿಂಗ್ ಕೂಡ ಬೈ ಮಾಡಿದ್ದೆ ಎಂಬ್ರಾಯ್ಡ್ರಿ ಶಾಪಿಂದ. ಸೊ ಅದನ್ನ ಇಟ್ಕೊಂಡು ಆರ್ಟಿಫಿಷಿಯಲ್ ಫ್ಲವರ್ಸ್ನ ಸ್ಟಿಕ್ ಮಾಡಿ ಮಾಡಿದ್ದೆ. ಚೆನ್ನಾಗಿ ಕಾಣಿಸ್ತಾಯಿತ್ತು. ನಾನು ನಾನು ಅದರದ್ದು ಫೋಟೋ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಹೇಗೆ ಕಾಣಿಸ್ತಾಯಿತ್ತು ಅಂತ. ಸೊ ಫುಲ್ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಸೊ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ. ಸೊ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ಡೇ ನಾವು ಶ್ರದ್ಧಾದು ಫಂಕ್ಷನ್ ಇತ್ತು, ಹಾಫ್ ಸ್ಯಾರಿ ಫಂಕ್ಷನ್. ಸೊ ಅದಕ್ಕೆ ಹೋಗಿದ್ವಿ. ನಾನು, ನನ್ನ ಹಸ್ಬೆಂಡ್, ನನ್ನ ಅತ್ತೆ, ಅಮ್ಮಮ್ಮ, ಮಮತಕ್ಕ ಎಲ್ಲರೂ ಇದ್ದರು. ಚೆನ್ನಾಗಿತ್ತು. ಆ್ಯಂಡ್ ಒಂದಷ್ಟು ಸ್ಮಾಲ್ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ಅಲ್ಲಿನೂ ಕೂಡ. ಸೊ ಅದರದ್ದು ವಿಡಿಯೋ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಶ್ರದ್ಧಾ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಆ್ಯಂಡ್ ಪಲ್ಲವಿ ಆಂಟಿ ಆ್ಯಂಡ್ ಅವ್ರ ಹಸ್ಬೆಂಡ್ ಎಲ್ಲರೂ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಆ್ಯಂಡ್ ನಂಗೆ ತುಂಬ ಇಷ್ಟ ಆಯಿತು ಅವ್ರ ಸ್ಯಾರಿ ಆ್ಯಂಡ್ ಶ್ರದ್ಧಾದು ಡ್ರೆಸ್ ಎಲ್ಲನೂ ಚೆನ್ನಾಗಿತ್ತು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ please do like, share, comment and subscribe ಮಾಡಿ. ಆ್ಯಂಡ್ ಹೀಗೆ ಸದಾ ಈ ನಿಮ್ಮ ಕನ್ನಡತಿಯನ್ನು ಪ್ರೋತ್ಸಾಹಿಸಿ. Thank you for watching. Love you guys.